Hi hello viewers, welcome back to my channel. ನಾನು ಶ್ವೇತಾ. ನಾನಿವತ್ತು ಈ ರೀತಿ ಫುಲ್ ಫೋಲ್ಡ್ ಆಗುವಂಥ soft soft chapati ಮತ್ತು ಪೂರಿ ಥರ ಉಬ್ಬಿ ಬರುವಂಥ ಚಪಾತಿನ ಕಡಿಮೆ ಎಣ್ಣೆಲಿ ಎರಡೇ ಎರಡು ಸ್ಪೂನ್ ಎಣ್ಣೆ ಬಳಸಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಪೂರಿ ಥರ ಎಷ್ಟು ಚೆನ್ನಾಗಿ ಉಬ್ಬಿದೆ. ಡಯಟ್ ಮಾಡೋರು, ವೆಯ್ಟ್ ರೆಡ್ಯೂಸ್ ಮಾಡೋರಿಗೆಲ್ಲ ಇದು ಒಂದು ಒಳ್ಳೆ ರೆಸಿಪಿ, ಕಡಿಮೆ ಎಣ್ಣೆ ಯೂಸ್ ಮಾಡಿರೋದ್ರಿಂದ. ಹೇಗೆ ಮಾಡೋದು ಬನ್ನಿ ನೋಡೋಣ. ಫಸ್ಟು ನಾನಿಲ್ಲಿ ಅಂಗಡಿ ಹಿಟ್ಟು ಯೂಸ್ ಮಾಡ್ತಿರೋದ್ರಿಂದ ಆಶೀರ್ವಾದ್ ಮಲ್ಟಿಗ್ರೇನು ನಾನು ಒಂದ್ಸತಿ ಈ ಥರ ಜೋಡಿ ಮಾಡಿಕೊಂಡು ಯೂಸ್ ಮಾಡೋದು. ಈ ಥರ ಜರಡಿ ಮಾಡ್ಕೊಂಡಿದ್ದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ 1/4 ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ನಂತರ ನಾನಿಲ್ಲಿ ಅರ್ಧ ಸ್ಪೂನಿಂದ 3/4 ಸ್ಪೂನಷ್ಟು ಎಣ್ಣೆ ಸೇರಿಸಿ ಇವಾಗ ನಾನು ಹಿಟ್ಟನ್ನ ಎಣ್ಣೆ ಮತ್ತು ಉಪ್ಪು ಚೆನ್ನಾಗಿ ಬೆರೆತ್ಕೊಳ್ಳೋ ಥರ ಈ ಥರ ಉಜ್ಜಿ ಉಜ್ಜಿ ಕಲಿಸ್ಕೋಬೇಕಾಗತ್ತೆ. ಹಿಟ್ಟನ್ನ ಕಣ ಕಣಕ್ಕೂ ಎಣ್ಣೆ ಬೆರೆತ್ಕೋಬೇಕು ಅನ್ನೋ ಥರ ಕಲಿಸ್ಕೋಬೇಕಾಗತ್ತೆ. ಚಪಾತಿನ ಸಾಫ್ಟಾಗಿ ಪ್ಲಫಿಯಾಗಿ ಮಾಡೋದ್ರಲ್ಲಿ ಇದು ಒಂದು ಫಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ಪು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಪೂರಿ ಥರ ಎಲ್ಲ ಕಡೆನೂ ಉಬ್ಬಲ್ಲ, ಒಂದು ಕಡೆ ಉಬ್ಬಿದ್ರೆ ಒಂದು ಕಡೆ ಉಬ್ಬಲ್ಲ, ಆ ರೀತಿ ಆಗುತ್ತೆ. ಕೆಲವರು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡೋಕ್ಕೆ ತುಂಬ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಅಂಥವ್ರಿಗೂ ಹೆಲ್ಪ್ ಆಗಲಿ ಅಂತ ಚಿಕ್ಕ ಪಾತ್ರೆಯಲ್ಲೇ ತೋರಿಸೋಣ ಅಂತ ಹೇಳಿ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಕಲಿಸ್ಕೊಳ್ಳೋದನ್ನ ತೋರಿಸ್ತೀನಿ. ಈಗ ಈ ರೀತಿ ನೋಡಿ, ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಒಂದೇ ಡೈರೆಕ್ಷನಲ್ಲಿ ಈ ರೀತಿ ರೌಂಡ್ ಮಾಡ್ಕೋತಾ ಮಾಡ್ಕೋತಾ ಕಲಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೈನ ಸರ್ಕಲ್ ಆಗಿ ಆಡಿಸ್ಕೊಂಡು ಆಡಿಸ್ಕೊಂಡು ಈ ಥರ ಬೆರೆಸ್ಕೋಬೇಕು. ಒಣ ಹಿಟ್ಟು ಜೊತೆ ಹಸಿ ಹಿಟ್ಟನ್ನ ಸೇರಿಸಿ ಸೇರಿಸಿ ಬೆರೆಸ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಸರ್ಕಲ್ ಮೋಷನಲ್ಲೇ ತಿರುವುತ್ತಾ ತಿರುವುತ್ತಾ ಈ ರೀತಿ ಕಲಿಸ್ಕೋಬೇಕು. ಇಲ್ಲಿ ನೀರು ಜೊತೆ ಕಲಸೋದ್ರ ಬದಲು ಹಸಿ ಹಿಟ್ಟು ಜೊತೆ ಒಣ ಹಿಟ್ಟನ್ನ ಕಲಿಸ್ಕೋಬೇಕು. ಆ ಹಸಿ ಹಿಟ್ಟು ಜೊತೆ ಒಣ ಹಿಟ್ಟು ಯಾವಾಗ ಕಲ್ಸೋಕ್ಕಾಗ್ತಿಲ್ಲ, ಸ್ವಲ್ಪ ಗಟ್ಟಿ ಆಗ್ತಿದೆ ಅಂತ ಅನಿಸುತ್ತೆ ನಿಮಗೆ, ಕಲಿಸ್ದಾಗ ಗೊತ್ತಾಗುತ್ತೆ ಅದು. ಆವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಇನ್ನೂ ಒಳ್ಳೆ ರೆಸಿಪೀಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಸೊ that ನನ್ನ ವೀಡಿಯೋ ಅಪ್ಲೋಡ್ ಆದ ತಕ್ಷಣ ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿ, ಸೊ that ನನಗೆ ವೀಡಿಯೋ ಹಾಕೋಕ್ಕೆ ಮೋಟಿವೇಟ್ ಆಗುತ್ತೆ. ಈ ರೀತಿ ನಾದ್ಕೋಬೇಕು. ಇವಾಗ ಒಣ ಹಿಟ್ಟೆಲ್ಲ ಹಸಿ ಹಿಟ್ಟು ಜೊತೆ ಸೇರಿಕೊಂಡಾಗಿದೆ. ಇವಾಗ ಇದನ್ನು ನಾನು ಸ್ವಲ್ಪ ಹೊತ್ತು ನೀಟಾಗಿ ನಾದ್ಕೋಬೇಕಾಗತ್ತೆ. ಇವಾಗ ಇದನ್ನು ಈ ರೀತಿ ಪಂಚ್ ಥರ ಮಾಡೋ ಥರ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ಇಲ್ಲಿ ನಾದ್ಕೋತೀವೋ ನಿಮಗೆ chapati ಅಷ್ಟು ಸಾಫ್ಟಾಗಿ ಬರುತ್ತೆ. ನೋಡಿ, chapati ತುಂಬ ಗಟ್ಟಿ ಇದೆ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು ಅಂತ ತೋರಿಸ್ದೆ, ತುಂಬ ಗಟ್ಟಿ ಇಲ್ಲ, ಸಾಫ್ಟಾಗೇ ಇದೆ. ಚೆನ್ನಾಗಿ ಈ ರೀತಿ ನೀವು ನಾದ್ಕೊಂಡಷ್ಟು ನಿಮಗೆ chapati ಸಾಫ್ಟಾಗಿ. ಹೇಗೆ ಇಷ್ಟು ನಾದಿದ ನಂತರ ನಾನಿಲ್ಲಿ ಮತ್ತೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಇವಾಗ ಅದೇ ಎಣ್ಣೆಲಿ ಸ್ವಲ್ಪ ಹೊತ್ತು ನಾದ್ಕೊಂಡು, ಈ ಎಣ್ಣೆ ಹಾಕೋದು ಹಿಟ್ಟು ಒಣಗಬಾರ್ದು ಅಂತ ಹಾಗೆ ಸ್ವಲ್ಪ ನಾದ್ಕೊಂಡು ಇವಾಗ ನೋಡಿ, ಎಣ್ಣೆ ಹಾಕಿರೋದ್ರಿಂದ ಹಿಟ್ಟು ಕೂಡ ಒಣಗಲ್ಲ. ಇಷ್ಟೊತ್ತು ಮಾಡ್ಬೇಕಾ ಅನ್ಸ್ಬೋದು, ಬಟ್ ನಾನು ಡೀಟೇಲಾಗಿ ತೋರಿಸಿದ್ದೀನಿ. ಇದೆಲ್ಲ ಮಾಡೋಕ್ಕೆ ಬರೀ 8 ನಿಮಿಷ ಸಾಕು. ಇವಾಗ ಇದನ್ನು ಈ ರೀತಿ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಈ ಥರ ಒಂದು ನೋಡಿ, ನಾನು ನೀರು ಕೂಡ ಒಂದು ಗ್ಲಾಸಲ್ಲಿ 3/4 ಗ್ಲಾಸ್ ಅಷ್ಟೇ ಯೂಸ್ ಮಾಡಿರೋದು, 1/4 ಗ್ಲಾಸ್ ಹಾಗೆ ಇದೆ. ಇವಾಗ ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಪಕ್ಕಕ್ಕೆ ಇಟ್ಬಿಡೋಣ. ಅರ್ಧ ಗಂಟೆ ಆಗಿದ ನಂತರ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಹಿಟ್ಟು ಇಷ್ಟು ಸಾಫ್ಟಾಗಿದೆ. ಇವಾಗ ಇದನ್ನು chapati ಮಾಡೋ ಮುಂಚೆ ಮತ್ತೆ ಈ ಹಿಟ್ಟನ್ನ ಸ್ವಲ್ಪ ನಾದ್ಕೋಬೇಕಾಗತ್ತೆ. ಈ ರೀತಿ ಉಜ್ಜಿ ಉಜ್ಜಿ ನಾದ್ಕೋಬೇಕು. ಈ ರೀತಿ ಉಜ್ಕೋಬೇಕು chapati ಮಣೆಗೆ. ಉಜ್ಕೊಂಡು ಉಜ್ಕೊಂಡು ಇದನ್ನು ನಾದ್ಕೋಬೇಕು. ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಇದು ಕೂಡ. ಇವಾಗ ಇದನ್ನು ನಾನು ಈ ರೀತಿ ರೋಲ್ ಥರ ಮಾಡ್ಕೊಂಬಿಟ್ಟು chapati ನಿಮಗೆ ಯಾವ ಸೈಜಿಗೆ ಬೇಕೋ ಅಷ್ಟು ದಪ್ಪ ದಪ್ಪ ಸೈಜ್ಗೆ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಕೈಯಲ್ಲೇ. ಬೇಕಂದರೆ ಚಾಕುವಲ್ಲೂ ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊಂಡಿದ್ದೀನಿ. chapati ಉಬ್ಬು ಬೇಕಲ್ವ, ಮೀಡಿಯಮ್ ಸೈಜ್ ಇದ್ದರೆ ಒಳ್ಳೆಯದು. ಈಗೆಲ್ಲ ರೆಡಿ ಇದೆ, chapati ಮಾಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು chapati ಹಿಟ್ಟು ತೊಗೊಂಡು ಈ ರೀತಿ ರೋಲ್ ಮಾಡ್ಕೋಬೇಕು. ಚೆನ್ನಾಗಿ ರೌಂಡ್ ಮಾಡಿಕೊಂಡು ಡ್ರೈ ಹಿಟ್ಟಲ್ಲಿ ಅದ್ದಿ ಈ ರೀತಿ ಚಪ್ಪಟೆ ಮಾಡಿಕೊಂಡು chapati ಮಣೆ ಮೇಲೆ ಈ ರೀತಿ ಹೊಸ್ಕೋಬೇಕಾಗತ್ತೆ. ಹೊಸಿಬೇಕಾದ್ರೆ ತುಂಬ ಒತ್ತಿ ಹೊಸಿಬಾರ್ದು, ಸಾಫ್ಟಾಗಿ ಲೈಟಾಗಿ ಹೊಸಿಬೇಕು. ಹೊಸಿತಾ ಇರೋ ಥರ ಸೌಂಡ್ ಬರಬೇಕು, ಆ ರೀತಿ ಲೈಟಾಗಿ ಹೊಸಿಬೇಕು. ಒಂದು ಸ್ವಲ್ಪನೂ ಪ್ರೆಷರ್ ಹಾಕೋಕ್ಕೆ ಹೋಗಬಾರ್ದು. ಹೊಸಿಬೇಕಾದ್ರೆ chapati ಯಾವುದೇ ಕಾರಣಕ್ಕೂ ಮಣೆಗೆ ಅಂಟ್ಕೋಬಾರ್ದು. ಆ ಥರ ಅಂಟಿದೆ ಅಂತ ಹೇಳಿದ್ರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹೊಸ್ಕೋಬೇಕಾಗತ್ತೆ. ನೋಡಿ, ನಾನು ಈ ಥಿಕ್ನೆಸ್ಗೆ ಲಟ್ಟಿಸ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲ ಚಪಾತಿನೂ ಲಟ್ಟಿಸ್ಕೊಂಡು ಈಗ ಬನ್ನಿ ಹೇಗೆ ಬೇಯಿಸೋದು ನೋಡೋಣ. ಮೀಡಿಯಂ ಫ್ಲೇಮಲ್ಲಿ chapati ಹೆಂಚು ಚೆನ್ನಾಗಿ ಕಾದಿರಬೇಕು. ಕಾದ ನಂತರ ನಾನಿಲ್ಲಿ ಚಪಾತಿನ ಹಾಕೊಂಡಿದ್ದೀನಿ. ಸ್ವಲ್ಪ ಹೊತ್ತಾಗಿದ ನಂತರ ಬಬಲ್ಸ್ ಬರುತ್ತೆ ಈ ರೀತಿ. ಆವಾಗ ನಾವು ತಿರುವು ಹಾಕೋಬೇಕಾಗತ್ತೆ. ಇವಾಗ ಮತ್ತೆ ಈ ಕಡೆನೂ ಅಷ್ಟೇ ಸ್ವಲ್ಪ ಬಬಲ್ಸ್ ಬರುತ್ತೆ. ಬಬಲ್ಸ್ ಬಂದ ತಕ್ಷಣ ತಿರುವು ಹಾಕೋಬೇಕು. ತಿರುವು ಹಾಕಿ ಮತ್ತೆ ಈ ಥರ ಪ್ರೆಸ್ ಮಾಡಿದ್ರೆ ಪೂರಿ ಥರ ಉಬ್ಬಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಪೂರಿ ಥರ. ಇವಾಗ ನಾನು ಹೇಳಿದೆಲ್ಲ ಇನ್ಸ್ಟ್ರಕ್ಷನ್ನು ನೀವು ಫಾಲೋ ಮಾಡಿಕೊಂಡು chapati ಮಾಡಿದ್ರೆ ನಿಮ್ಮ ಮನೆಯಲ್ಲೂ chapati ಪೂರಿ ಥರ ಆಗುತ್ತೆ. ಇದೇ ರೀತಿ ಇವಾಗ ಇನ್ನೊಂದನ್ನು ಹಾಕಿ ತೋರಿಸ್ತೀನಿ. ನೋಡಿ, ಇನ್ನೊಂದು chapati ಹಾಕಿದ್ದೀನಿ. ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಬಬಲ್ಸ್ ಬಂದ ತಕ್ಷಣ ತಿರುವು ಹಾಕಿದೆ, ಮತ್ತೆ ಬಬಲ್ಸ್ ಬರ್ತಾ ಇದೆ, ಮತ್ತೆ ತಿರುವು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಮಗ್ಚ ಕೈಯಿಂದ ಪ್ರೆಸ್ ಮಾಡ್ತಾ ಹೋಗಬೇಕು ಉಬ್ತಿರೋ ಕಡೆ. ನೋಡಿ, ಪೂರ್ತಿ ಪೂರಿ ಥರ ಎಷ್ಟು ಚೆನ್ನಾಗಿ ಉಬ್ಬು ಬಂತು. ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಇದೇ ರೀತಿ ನಾನು ಎಲ್ಲ ಚಪಾತಿಗಳು ಮಾಡಿಕೊಂಡೆ. ಈಗೆಲ್ಲ chapati ರೆಡಿ ಇದೆ ನೋಡಿ. ನಾನಿಲ್ಲಿ ಇಟ್ಕೊತಾ ಇದ್ದೀನಿ ಎಲ್ಲ ಚಪಾತಿನೂ. ಪ್ರತಿಯೊಂದು ಚಪಾತಿನೂ ಅಷ್ಟು ಸಾಫ್ಟಾಗಿ ಪ್ಲಫಿಯಾಗಿ ಬಂತು. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈಗ ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತೀನಿ. ನೋಡಿ, ಈಗ ಚಪಾತಿನ ನಾನು ಫುಲ್ ಫೋಲ್ಡ್ ಮಾಡಿದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಇವಾಗ ಇದನ್ನ ಎಷ್ಟು ಪ್ಲಫಿ ಆಗಿದೆ ಅಂತಾನು ಕೂಡ ತೋರಿಸ್ಬಿಡೋಣ. ನೋಡಿ, ಓಪನ್ ಮಾಡ್ತೀನಿ. ಪೌಚ್ ಥರ ಆಗಿರುತ್ತೆ, ತೋರಿಸಿ ನೋಡಿ. ಪೌಚ್ ಥರ ಒಳಗಡೆ ಹೇಗೆ ಪೂರಿಗೆ ಅದೇ ರೀತಿ ನೋಡಿ ಪೌಚ್ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರನೇ ಎಲ್ಲ ಚಪಾತಿಗಳು ಆಗಿದ್ವು. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತಾನೆ. ಚೆನ್ನಾಗಿತ್ತು, ಸಾಫ್ಟ್ ಸಾಫ್ಟಾಗಿ ಟೇಸ್ಟಿಯಾಗಿ ಪ್ಲಫಿಯಾಗಿ ಆಗಿರೋದ್ರಿಂದ ತುಂಬ ಮೆತ್ತಗೆ ಚೆನ್ನಾಗಿತ್ತು. ನಾನಿದು ಸೀಮೆ ಬದನೆಕಾಯಿ ಪಲ್ಯ ಜೊತೆ ಸರ್ವ್ ಮಾಡಿದ್ದೆ. ಸೀಮೆ ಬದನೆಕಾಯಿ ಪಲ್ಯ ಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ Link ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇದೇ ರೀತಿ ಮಾಡ್ಕೊಳ್ಳಿ, ಖಂಡಿತ ನೀವು ಮಾಡೋ chapati ಕೂಡ ಇದೇ ರೀತಿ ಉಬ್ಬಿ ಬರುತ್ತೆ. ಇಷ್ಟ ಆದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.